ಹಾಗೆ
CITY NEWS Kannada ಚಾನಲ್ನವರಿಗೆ, ವೀಕ್ಷಕರಿಗೆ, ಕನ್ನಡ ಅಭಿಮಾನಿಗಳಿಗೆ ನಿಮ್ಮವನೇ ಆದ ಬೆಂಗಳೂರು ನಾಗೇಶ್ ಮಾಡುವ ನಮಸ್ಕಾರಗಳು. ನಾನು ಕನ್ನಡ ಸಿನಿಮಾ ರಂಗಕ್ಕೆ ಹೋಗಿ 63 ವರ್ಷ ಕಳೆದಿದೆ. ಈಗ ನನಗೆ 88 ವರ್ಷ. 88 ವರ್ಷ ದೇಹಕ್ಕಾಗಿದೆ, ಮನಸ್ಸಕ್ಕಾಗಿಲ್ಲ. ಇನ್ನು ಕೇವಲ 18ರಲ್ಲಿದೆ. ನಾನು ರಾಜ್ಕುಮಾರ್ ಅವ್ರ ಜೊತೆ ನಟಿಸಿದ ಮೊದಲನೇ ಚಿತ್ರ ಸತ್ಯ ಹರಿಶ್ಚಂದ್ರ. ಅದಾದಮೇಲೆ ಬೇಕಾದಷ್ಟು ಪಿಕ್ಚರ್ಗಳು ಮಾಡಿದ್ದೀನಿ. ನಮ್ಮ ಏನೋ ಕೇಳಬೇಕು ಅಂತಿದ್ದಾರೆ, ನೀವೇನೋ ಅದನ್ನು ಕೇಳ್ತಿದ್ದಾರೆ.
ಈಗ ಏನಂತಂದ್ರೆ, ನೀವು 63 ವರ್ಷಗಳ ಹಿಂದೆ ಕನ್ನಡ ಚಲನಚಿತ್ರಕ್ಕೆ ಪಾದಾರ್ಪಣೆ ಮಾಡಿದ್ರಿ.
ಹೌದು.
ಪಾದಾರ್ಪಣೆ ಮಾಡಿದಾಗ ಕನ್ನಡ ಚಿತ್ರರಂಗ ಹೇಗಿತ್ತು, ನಿಮ್ಮ ಅನುಭವಗಳು ಹೇಗಿತ್ತು, ಅದನ್ನ ನಮ್ಮ CITY NEWS ಕನ್ನಡದವ್ರಿಗೆ ಹಂಚ್ಕೊಳ್ಳಿ.
ನಾನು 1963ರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಹೋಗಿದ್ದು. ನಾನು ಚಿತ್ರರಂಗಕ್ಕೆ ಹೋಗಿದ್ದು ಹೇಗೆ ಅಂತಂದರೆ, ರಾಜ್ಕುಮಾರ್ ಅವ್ರದ್ದು ಬೇಡರ ಕಣ್ಣಪ್ಪ ಚಿತ್ರ ನೋಡಿದೆ. ನಾನು ಬಹಳ ಇಂಪ್ರೆಸ್ ಆಗೋಯ್ತು. ಹೇಗಾದ್ರು ಮಾಡಿ ಅವ್ರನ್ನ ಮಾತಾಡಿಸ್ಬೇಕು, ಅವ್ರನ್ನ ಇದು ಮಾಡಬೇಕು ಅಂತ ಅಷ್ಟು ಆಸೆ. ಬಟ್ ಆಗ ನೋಡಿದ್ರೆ ಆಗ ಅವರು ಮಡ್ರಾಸಲ್ಲಿದ್ದರು. ಹೇಗೆ ಮೀಟ್ ಮಾಡೋದು ಇದು ಅಂತ ಕೇಳಿದ್ರೆ, ಒಂದು ನಮ್ಮ ಸ್ನೇಹಿತರೊಬ್ಬರು ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸಲ್ಲಿದ್ದರು. ಅವರು ಈ ರೀತಿ ಕನ್ನಡ ಚಿತ್ರನಟರೆಲ್ಲ ಅಲ್ಲಿ ಕೆಲಸ ಇಲ್ಲದೇ ಇಲ್ಲಿ ಬರೀ ನಾಟಕಗಳೆಲ್ಲ ಆಡ್ಕೊಂಡು ಮೈಸೂರು ಇದರಲ್ಲಿ ಆ ದುಡ್ಡು ಇದನ್ನು ಅವರು ಊಟಕ್ಕೆ ತಿಂಡಿಗೆ ಇದು ಮಾಡೋಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದ ನನಗೆ ಇದು ಸಿಕ್ಕೋಯ್ತು. ಅಬ್ಬಾ, ರಾಜ್ಕುಮಾರ್ ನೋಡಬೇಕು ಅಂತ. ಯಾವತ್ತು ಬರ್ತಾರೆ ಅಂತ ತಿಳ್ಕೊಂಡೆ. ಬೆಳಗ್ಗೆ 7 ಗಂಟೆಗೆ ಒಂದು ಹಳೆ ಸೈಕಲ್ ಇತ್ತು ನಂದು. ಸೈಕಲ್ನಲ್ಲಿ ಗಾಂಧಿನಗರಕ್ಕೆ ಹೋದೆ. ಅಲ್ಲಿ ಒಂದು ಹೋಟ್ಲಲ್ಲಿ ಎಲ್ಲರೂ ಇದ್ದಾರೆ. GV Iyer, Narasimharaju, Hanumanthachar, Ramachandra ಶಾಸ್ತ್ರಿಗಳು, ಕೃಷ್ಣ ಶಾಸ್ತ್ರಿಗಳು. ರೂಮಲ್ಲಿ ಒಬ್ಬೊಬ್ಬರು ಮಕ್ಕಳುಗಳು ನೆಲದ ಮೇಲೆ ಮಲಗಿವೆ. ಅಷ್ಟು ಬಡತನ. ಏನು ಒಬ್ಬೊಬ್ಬರಿಗೂ 4-5 ಮಕ್ಕಳುಗಳು, ಎಲ್ಲವೂ ಬೆಡ್ಶೀಟ್ ಮೇಲೆ ಮಲ್ಕೊಂಡಿವೆ. ಎಲ್ಲಿ ಯಾವ ರೂಮಲ್ಲಿ ಹೋದರೂ ಇದು ಇಲ್ಲಿ ರಾಜ್ಕುಮಾರ್ ಎಲ್ಲಿ, ರಾಜ್ಕುಮಾರ್ ಇಲ್ಲ, ಇಲ್ಲ ರಾಜ್ಕುಮಾರಲ್ಲಿ ರಾಜಮಹಲ್ ಹೋಟೆಲ್ ಅಂತಿದೆ, ಅಲ್ಲಿದ್ದಾರೆ. ಓಡಿದೆ ತಕ್ಷಣ ಅಲ್ಲಿಗೆ ರಾಜ್ಮಹಲ್ ಹೋಟ್ಲು ಹೋದೆ. ನಿಂತುಕೊಂಡಿದ್ದೀನಿ. ಬೆಳಗ್ಗೆ 8 ಗಂಟೆ ಅಂತ ಕಾಣುತ್ತೆ ಸುಮಾರು. ಕಾಯ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ. ಬಂದರು.
ಅದೇ ಬಿಳಿ ಪಂಚೆ, ಬಿಳಿ ಶರ್ಟು, ಅದು ಗುಂಗುರು ಕೂದಲಿತ್ತು ಅವರಿಗೆ, ಚೆನ್ನಾಗಿತ್ತು. ಅದೇ ನಗು ಬಂದರು. ನನಗೆ ಅವ್ರನ್ನ ಏನೇನೋ ಪ್ರಶ್ನೆ ಕೇಳಬೇಕು ಅಂತ. ನೀವು ಶಿವನಿಗೆ ಕಣ್ಣು ಕೊಟ್ರಲ್ಲ, ಆಗ ಕಣ್ಣು ನೋವಾಗಲಿಲ್ವ? ನಮಗೆ ಟೆಕ್ನಿಕ್ಕೆಲ್ಲ ಗೊತ್ತಿಲ್ಲ ಆಗ. ಕಣ್ಣು ನೋವಾಗಲಿಲ್ವ ನಿಮಗೆ? ಆಮೇಲೆ ಇನ್ನೇನೇನೋ ಕೇಳಬೇಕು ಅಂತ ಅಂದು ಒಂದು ಬರ್ತಾಯಿದ್ದಾರೆ ಬರ್ತಾಯಿದ್ದಾರೆ ಬರ್ತಾಯಿದ್ದಾರೆ. ಅವ್ರ ಹತ್ರ ಬಂದು ನಮ್ಮ ಹೇಳೋದಕ್ಕೂ ಗಂಟಲು ಬರಲಿಲ್ಲ ನನಗೆ. ನಾನು ನಾನು ಅಂತ ಅನ್ನೋ ಅವರು ನಕ್ಬಿಟ್ಟು ಕಾರು ಬಂತು, ಕೂತ್ಕೊಂಡು ಹೊರಟೇ ಹೋಗ್ಬಿಟ್ರು. ಅಯ್ಯಯ್ಯೋ, ಇದೇನು ಇವ್ರನ್ನ ಅಷ್ಟು ಮಾತಾಡಿಸ್ಬೇಕು ಅಂತಿದ್ದೆ, ಹೀಗೆ ಆಗೋಗ್ಬಿಡ್ತಲ್ಲ. ಅವತ್ತೇ ಡಿಸೈಡ್ ಮಾಡಿದೆ, ಇವತ್ತರ ನಾಳೆ ಯಾವತ್ತಾದರೂ ರಾಜ್ಕುಮಾರ್ ಜೊತೆ ನಾನು ಆ್ಯಕ್ಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದು. ಅದು ಒಂದೇ ನನ್ನ ಡಿಸಿಷನ್ಗೆ ಕಾರಣ ಆಯಿತು. ಆಗ ನಾನು ಬಸವನಗುಡಿ ನ್ಯಾಷನಲ್ ಕಾಲೇಜಿನಲ್ಲಿ BScವರೆಗೂ ಓದಿ, ಆಮೇಲೆ SJ ಪಾಲಿಟೆಕ್ನಿಕ್ನಲ್ಲಿ ಸಿನಿಮಾಟೋಗ್ರಫಿ ಡಿಪ್ಲೊಮಾ ತೊಗೊಂಡು, ಯಾಕಂದರೆ ಸಿನಿಮಾಗೆ ಹೋಗ್ಬೇಕಾದ್ರೆ ಏನಾದ್ರು ಒಂದು ಕ್ವಾಲಿಫಿಕೇಷನ್ ಇರಬೇಕಲ್ಲ. ನಮ್ಮ ಮನೆಯವ್ರಿಗೆ ಯಾರಿಗೂ ಇಷ್ಟ ಇಲ್ಲ. ಇಲ್ಲೇ ಎಲ್ಲಾದರೂ ಕೆಲಸ ಸೇರಿಕೊಂಡು BSc ಇದು ಮಾಡಿದೆಯಾ ಸೇರಿ, ನನಗೆ ಇಷ್ಟ ಇಲ್ಲ ಸಿನಿಮಾಟೋಗ್ರಫಿ. ನಾನು ನನ್ನ ಜೊತೆಯಲ್ಲಿ ಶ್ರೀನಾಥ್ ಲಾಸ್ಟ್ ಇಯರ್ ಅವನು ಓದ್ತಾ ಇದ್ದಿದ್ದು. ಡಿಸೈಡ್ ಮಾಡೋದಲ್ಲ ರಾಜ್ಕುಮಾರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ. ಅವರು ಅವತ್ತು ನಾಟಕ ಇತ್ತು ಅವರದ್ದು, ಎಲ್ಲಿ ಟೌನ್ ಹಾಲ್ನಲ್ಲಿ ನಾಟಕ ಇತ್ತು.
ಯಾವುದು?
ಯಾವುದೋ ಮರ್ತು, ಸಾಹುಕಾರನೋ ಯಾವುದೋ ಬಹುಶಃ ಒಂದು ನಾಟಕ ಇತ್ತು.
ಸಂಸಾರ ನೌಕ. ಸಂಸಾರ ನೌಕ ಇರ್ಬೋದು.
ಅಲ್ಲಲ್ಲ, ಸಾಹುಕಾರ ಇರಬೇಕು, ಮರ್ತೋಗಿದ್ದು.
ಸಾಹುಕಾರ. ಹಾಂ.
ಅಲ್ಲಿಗೆ ಹೋದೆ 10 ಗಂಟೆಗೆ. 10 ಗಂಟೆಗೆ ಹೋದರೆ ಆಗಿನ ಕಾಲದಲ್ಲಿ ಈ ಥರ ಈ ಯಾರು ಇವ್ರುಗಳು ಅಭಿಮಾನಿಗಳು ಅವರು ಇವರು ಯಾರೂ ಇಲ್ಲ, ಎಲ್ಲ ಅವರು ಫ್ರೀಯಾಗಿ ಒಬ್ಬೊಬ್ಬರು ತಿರುಗಾಡ್ತಾಯಿದ್ರು. ಬಾಲಣ್ಣ ಬಂದರು. ಸೊ ಬಾಲಣ್ಣ ಅವರಿಗೆ ನಮಸ್ಕಾರ ಮಾಡಿದೆ. ಚೆನ್ನಾಗಿ ಮಾಡ್ತೀರಿ, ನೋಡಿದ್ದೀನಿ ಮಾಡಿದ್ದೀನಿ, ಯಾರು ನೀನು ಅಂತಂದರು. ನಾನಾಗಿ ಆಯುಷ್ ಅಂತ ಅಂದ್ಬಿಟ್ಟು ನಾನು ಸಿನಿಮಾಗೆ ಬರಬೇಕು ಅಂತಿದ್ದೀನಿ. ಅಯ್ಯೋ ಮರಿ, ಸಿನಿಮಾಗೆ ಬೇಡ ನೀನು, ಚೆನ್ನಾಗಿ ಓದ್ಬಿಟ್ಟು ಇಲ್ಲಿ ಕೆಲಸಕ್ಕೆ ಸೇರ್ಕೊ ನೀನು, ಸಿನಿಮಾ ಸತ್ಯಕ್ಕೆ ಬರಬೇಡ ನೀನು. ಇಲ್ಲ ಇಲ್ಲ, ನಾನು ಬರಲೇಬೇಕು. ಸರಿ, ನಿನಗೆ ಅಷ್ಟು ಇಷ್ಟ ಇದ್ದರೆ ನೀನು ಓದನೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನನ್ನ ಹತ್ರ ಬಂದು ನೋಡು, ನನ್ನ ಬಂದು ಮದ್ರಾಸಲ್ಲಿ ಅಂತ ಹೇಳಿದ್ರು, ಹೊರಟೋದ್ರು. ಸೊ ಸಿನಿಮಾಟೋಗ್ರಫಿ 3 ವರ್ಷ, 3 ವರ್ಷ ಆಯಿತು. ಮಡ್ರಾಸ್ಗೆ ಹೋಗಬೇಕು. ಮಡ್ರಾಸ್ಗೆ ಹೋಗೋ ದುಡ್ಡು ಬೇಕಲ್ಲ, ದುಡ್ಡಿಲ್ಲ. ಆಗಿನ ಕಾಲದಲ್ಲಿ ನಮಗೆ ಏನು 1 ಪೈಸಾ 2 ಪೈಸಾ 5 ಪೈಸಾ ಲೆಕ್ಕ.
ಹ್ಞೂ.
ನಮ್ಮ ಅತ್ತಿಗೆ ವಿಮಲಾ ಅಂತ ಇದ್ದರು, ಅವ್ರಿಗೆ ಹೇಳಿದೆ, ನೋಡಿ ನಾನು ಹೋಗ್ತಾಯಿದ್ದೀನಿ, ನನಗೆ 100 ರೂಪಾಯಿ ಕೊಡಿ, ಈ 100 ರೂಪಾಯಿ ಖರ್ಚಾಗುವವರೆಗೂ ಅಲ್ಲಿರ್ತೀನಿ, ಈ 100 ರೂಪಾಯಿನಲ್ಲೂ ನನಗೇನೂ ಆಗಲಿಲ್ಲ ಅಂದರೆ ನನಗೆ ವಾಪಸ್ ಬಂದು ನೀವು ಯಾವ ಕೆಲಸ ಹೇಳ್ತೀರೋ ಆ ಕೆಲಸ ಮಾಡ್ತೀನಿ ಅಂತಂದು.
ಸರಿ ಅಂತ ಪಾಪ ಅವರು ಒಳ್ಳೆ ಮನಸ್ಸಿಂದ 100 ರೂಪಾಯಿ ಕೊಟ್ಟರು. ಆಗ ಮಡ್ರಾಸ್ಗೆ 10 ರೂಪಾಯಿ ಚಾರ್ಜು. ಮಡ್ರಾಸ್ಗೆ ನೈಟ್ ಟ್ರೈನಲ್ಲಿ ಹೋದೆ. ಸೊ ನೈಟ್ ಟ್ರೈನಲ್ಲಿ ಹೋಗಿ ಬಾಲಣ್ಣ ಅವರು ಎಲ್ಲಿದ್ದಾರೆ ಅಂತ ಇಲ್ಲಿ ವಿಚಾರಿಸ್ಕೊಂಡಿದ್ದೆ. ಕೋಡಂಬಾಕಮಲ್ಲಿ ಇರ್ತಾರೆ ಅಂತಂದ್ಬಿಟ್ಟು. ಸೊ ಕೋಡಂಬಾಕಂ ಸ್ಟೇಷನಲ್ಲಿ ಇಳಿದೆ. ಅಲ್ಲೊಂದು ಉಡುಪಿ ಹೋಟ್ಲಿತ್ತು. ಉಡುಪಿ ಹೋಟ್ಲ್ ಹತ್ರ ಹೋಗಿ ಅವ್ರನ್ನ ವಿಚಾರಿಸಿದೆ, ಇಲ್ಲಿ ಬಾಲಕೃಷ್ಣ ಅಂತ ಆರ್ಟಿಸ್ಟ್ ಇದ್ದಾರಲ್ಲ, ಎಲ್ಲಿದ್ದಾರೆ ಗೊತ್ತಾ ನಿಮಗೆ ಅಂತ. ಅವ್ರು ಹೀಗೆ ಹೋಗಿ ಹೀಗೆ ಹೋಗಿ ಎಲ್ಲ ಹೋಗಿ ಹುಡ್ಕೊಂಡು ಅವರು ಅಲ್ಲೇ ಹತ್ತಿರದಲ್ಲೇ ಹೋಗಿ ಬಾಗಲ್ ತಟ್, ಯಾವನು ಬೆಳಗ್ಗೆನೇ ಬಂದು ಬಾಗಿಲು ತಟ್ತಾ ಇದ್ದದಕ್ಕೆ ಅಂತ ಅನ್ಕೊಂಡು ಅನ್ಕೊಂಡು ಬಂದರು ಬಾಲಣ್ಣ. ಒಂದು ಚಡ್ಡಿ, ಒಂದು ಇದು ಶರ್ಟು ಇಲ್ಲ. ಹಾಗೆ ಮಡ್ರಾಸ್ನಲ್ಲಿ ಇಲ್ಲ, ಬನಿಯನ್ ಗಿನಿಯನ್ ಹಾಕೋಂಗಿಲ್ಲ, ಅಷ್ಟು ಸೆಕೆ.
ಹೌದೌದು.
ಯಾರಪ್ಪ ನೀನು ಅಂತಂದ್ರು. ನಾಗೇಶ್ ಅಂದ್ರೆ ಯಾವ ನಾಗೇಶನು ನೀನು? ಈ ಥರ ನೀವು ಬಂದಿದ್ರಲ್ಲ ಬೆಂಗಳೂರಿಗೆ, ಬಾ ಅಂತ ಹೇಳಿದ್ರಲ್ಲ, ಬಂದುಬಿಟ್ಟಿಯಾ ನೀನು, ಒಳ್ಳೆ ಒಳ್ಳೆ ಕೆಲಸ ಆಯ್ತಲ್ಲ, ಸರಿ ಒಂದು ಕೆಲಸ ಯಾರು ಮುಖ ತೊಳ್ಕೊಂಬರ್ತೀನಿ, ನನ್ನ ಜೊತೆಲಿ ಬಾ ಅಂದರು. ಒಳಗಡೆ ಹೋದರು, ಪಂಚೆ ಉಟ್ಕೊಂಡು ಬಂದರು. ಕಾಫಿ ಕುಡಿದಿದ್ಯಾ ಅಂದರು. ಇಲ್ಲ, ಇನ್ನೂ ಇಲ್ಲ, ಬಾ ಅಂದರು. ಹೋಟ್ಲ್ ಕರ್ಕೊಂಡೋಗಿ ಕಾಫಿ ಕುಡಿದ್ರು. ಸೀದಾ ಜಿ.ವಿ. ಅಯ್ಯರ್ ಮನೆಗೆ ಕರ್ಕೊಂಡು ಹೋದರು. ಜಿ.ವಿ. ಅಯ್ಯರು ಎಲ್ಲೋ ಐರಾ, ಈ ಹುಡುಗ ನಾನು ನಂಬ್ಕೊಂಡು ಬಂದ್ಬಿಟ್ಟು ಅನ್ಕೊಣೋ, ಇವನಿಗೇನಾದರೂ ಅವಕಾಶ ಮಾಡಿಕೊಡು ಅಂತ. ಅವರು ಏನು ಓದಿದೀಯಾ ನೀನು? ನಾನು ಈ ಥರ ಓದಿ. ಅಯ್ಯೋ ಮಂಕು ಮುಂಡೆ, ಇಷ್ಟೆಲ್ಲ ಓದ್ಬಿಟ್ಟು ಇಲ್ಲಿ ಸಿನಿಮಾ ಇಲ್ಲಿ ಲಾಟ್ರಿ ಹೊಡಿತಿದ್ದೀವಿ ನಾವು, ಇಲ್ಲಿ ಬಂದು ಏನು ಮಾಡ್ತಿದ್ದೀಯ? ಇಲ್ಲ, ನಾನು ಹೇಗಾದ್ರು ಮಾಡಿ ನಾನು ಇಲ್ಲಿ ಇರಬೇಕು, ನಾನು ಆರ್ಟಿಸ್ಟ್ ಆಗಬೇಕು ಅಂತ. ನೋಡು, ಬರೀ ಆರ್ಟಿಸ್ಟ್ ಆಗಬೇಕು ಅಂದರೆ ಭಾರಿ ಕಷ್ಟ. ಇಲ್ಲಿರೋದೇ ಕಮ್ಮಿ ಜನ ಆರ್ಟಿಸ್ಟ್ಗಳು, ಹಾಗೇನಿದ್ರು 10-12 ಜನ ಆರ್ಟಿಸ್ಟ್ಗಳು, ಅದ್ರ ಮೇಲಿಲ್ಲ. ನನ್ನ ಜೊತೆ ಡೈರೆಕ್ಷನ್ ಇದನ್ನಲ್ಲಿ ವರ್ಕ್ ಮಾಡ್ತೀಯ ಅಂದರು. ಅಯ್ಯೋ ಅಂತ ಕಾಲಿಗೆ ಬಿದ್ದುಬಿಟ್ಟೆ ಅವರಿಗೆ. ನೀವೇ ನಮ್ಮ ಗುರು ಅಂತ ಕಾಲಿಗೆ ಬಿಟ್ಬಿಟ್ಟು ಬಾಲಣ್ಣಂಗೂ ಇದು ಮಾಡಿ ಬಾಲಣ್ಣ ಹೊರಟೋದ್ರು.
ಹಾಂ
ನೋಡಪ್ಪ, ನಾನು ಹೇಳಿದ್ದೀನಿ, ಇನ್ನು ನೀನು ನೋಡ್ಕೊಂಡು. ಸೊ ಜಿ.ವಿ ಅವರಿಗೆ ಅಸಿಸ್ಟೆಂಟಾಗಿ ಫಸ್ಟು ಲಾಯರ್ ಮಗಳು ಅಂತಂದ್ಬಿಟ್ಟು, ಅದರಲ್ಲಿ ಕಲ್ಯಾಣ್ ಕುಮಾರ್ ಹೀರೋ, ವಂದನಾ ಅಂತ ಹೀರೋಯಿನ್ನು, ಆ ಪಿಕ್ಚರ್ನಲ್ಲಿ ವರ್ಕ್ ಮಾಡಿದೆ.
ಹಾಂ ಹೌದು.
ಅದರಲ್ಲೂ ಒಂದು ಪಾತ್ರ ಮಾಡಿದೆ. ಫಸ್ಟ್ ಟೈಮ್ ಒಂದು ಪಾತ್ರ ಮಾಡಿದೆ, ಒಂದು ಸಣ್ಣ ಪಾತ್ರ ಮಾಡಿದೆ.
ಒಂದು ಪುಟ್ಟ ಪಾತ್ರ.
ಎಲ್ಲರೂ ಬಂದು ಚಪ್ಪಾಳೆ ತಟ್ಟಿದ್ರು, ಏ ಚೆನ್ನಾಗಿ ಮಾಡಿದೀಯ ನೀನು, ಚೆನ್ನಾಗಿ ಮಾಡ್ತೀಯ ಕಣೋ ಅಂದರು. ನಮ್ಗೆ ಅಷ್ಟೇ ಖುಷಿ. ಸೊ ಅಲ್ಲಿಂದ ಶುರುವಾಯಿತು ಶುರುವಾಯಿತು ಶುರುವಾಯಿತು.
ಅಸಿಸ್ಟೆಂಟ್ ಡೈರೆಕ್ಟರ್ ಆದೆ, ಅಸೋಸಿಯೇಟ್ ಡೈರೆಕ್ಟರ್ ಆದೆ. ಆಗಿನ ಕಾಲದಲ್ಲಿ ಚಿತ್ರರಂಗ ಬಹಳ ದುಸ್ಥಿತಿಲಿತ್ತು. ವರ್ಷಕ್ಕೆ ಒಂದೋ ಎರಡೋ ಪಿಕ್ಚರ್ಗಳು, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರ್ಗಳು, black and white picture.
ಹೌದೌದು,
Hero heroine Narasimharaju, ಬಾಲಕೃಷ್ಣ ಅವರು ಬಿಟ್ಟುಬಿಟ್ರೆ ಇನ್ನು ಯಾರಿಗೂ ದುಡ್ಡಿಲ್ಲ.
Balakrishna ಅವರು, ಹಾಂ
ದುಡ್ಡು ಕೇಳೋ ಹಾಗೆ ಇಲ್ಲ ನಾವು. ಅವರೇ ಯಾವಾಗಲಾದ್ರು ಏನೋ 5 ರೂಪಾಯಿ 10 ರೂಪಾಯಿ ಕೊಟ್ಟರು ಅದೇ ದುಡ್ಡು ಇದು ನಮಗೆ. ಆಗ ನಾನು ಡಿಸ್ಕಷನ್ನು ಇದಕ್ಕೆ ಹೋಗಿ ಶುರು ಮಾಡಿದೆ. ಡಿಸ್ಕಷನ್ ಹೋದಾಗ ನನಗೆ 1 ರೂಪಾಯಿ ಕೊಡೋರು ಒಂದು ದಿವಸಕ್ಕೆ. 1 ರೂಪಾಯಿ, 1 ರೂಪಾಯಿ ಅದೇನು ಅಂದರೆ 30 ಪೈಸಾ ಪ್ಲೇಟ್ ಊಟ. ಫುಲ್ ಮೀಲ್ಸ್ ಮಾಡೋಕ್ಕೂ ಇಲ್ಲ, ದುಡ್ಡಿಲ್ಲ.
ಓ
ಫುಲ್ ಮೀಲ್ಸ್ ಅಂದರೆ 50 ಪೈಸಾ. ಸೊ 30 ಪೈಸಕ್ಕೆ ಇದು ಬೆಳಗ್ಗೆ ಟಿಫನ್, ಇದಕ್ಕೆ ಒಂದು ಇಡ್ಲಿ ಒಂದು ವಡೆ ಎಲ್ಲ ಸೇರಿ ಒಂದು ದಿವಸಕ್ಕೆ 1 ರೂಪಾಯಿ ಆಗುವುದು. ಈ ಮಧ್ಯದಲ್ಲಿ ಏನಾಯಿತು, ಕುಣಿಗಲ್ ನಾಗಭೂಷಣ್ ನನ್ನ ಇದು ಮಾಡ್ಕೊಂಡು ಬಂದ, ಅವನಿಗೆ ಕೆಲಸ ಇಲ್ಲ. ಸೊ ಆ 1 ರೂಪಾಯಿನಲ್ಲೇ ನಾನು ಅವನು ಇಬ್ಬರೂ ಹಂಚ್ಕೊಂಡು ಹೆಂಗೋ ಎಷ್ಟೋ ದಿವಸ ಊಟಕ್ಕೆ ಗತಿ ಇಲ್ಲದೆ ಬರೀ 5 ಪೈಸೆ ಬಟಾಣಿ ತಿನ್ಕೊಂಡು ಕೆಲಸ ಮಾಡಿದ್ದೀವಿ.
ಅಬ್ಬಾ.
ಏನು ಈಗ ಅದಾದ ಮೇಲೆ ಬಹಳಷ್ಟು ಪಿಕ್ಚರ್ಗಳು ರಾಜ್ಕುಮಾರ್ ಜೊತೆಯಲ್ಲಿ.
ಆಮೇಲೆ ರಾಜ್ಕುಮಾರ್ ಅವ್ರ ಜೊತೆ ನೀವು ಮೊದಲು ಅಭಿನಯಿಸಿದ ಚಿತ್ರ ಯಾವುದು?
ಹಾಂ, ಮೊದಲು
ಅಭಿನಯಿಸಿದ್ದು, ಆಕ್ಟ್ ಮಾಡಿದ್ದು ಅನುರಾಧನ?
ಅಭಿನಯಿಸಿದ್ದು ಅದೇ ಹೇಳಿದ್ನಲ್ಲ, ಯಾವುದು ಸತ್ಯ ಹರಿಶ್ಚಂದ್ರ.
ಅನುರಾಧನ, ಸತ್ಯ ಹರಿಶ್ಚಂದ್ರ.
ಅನುರಾಧದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಅದರಲ್ಲಿ ರಾಜ್ಕುಮಾರ್ ಏನು ಹೊಗಳಿ ಮಾಡಿ ಅಭಿಮಾನಿ ನಾನು.
ಅಭಿಮಾನಿ ನೀವು.
ಅದು ನೀವು ಜ್ಞಾಪಕ ಇಟ್ಕೊಂಡಿದ್ದೀರಿ, ನನ್ನ ಜ್ಞಾಪಕ ಇಲ್ಲ ನನಗೆ. ಹಾಂ,
ರಾಜ್ಕುಮಾರ್ ಅವರು ಮದ್ರಾಸಲ್ಲಿ ಶೂಟಿಂಗ್ ಮಾಡಿದ್ರು, ನಿಮ್ಮನ್ನ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಶೂಟ್ ಮಾಡಿದ್ರು ಅಲ್ವಾ?
ಹೌದು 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 ಹೌದು.
ಅದಾಯ್ತು. ಆಮೇಲೆ ಚಿಕ್ಕಮ್ಮ ಅನ್ನೋ ಚಲನಚಿತ್ರದಲ್ಲಿ ನೀವು ಜಯಂತಿಯವರ ಜೊತೆಯಲ್ಲಿ ಒಂದು ಡ್ಯೂಯೆಟ್ ಸಾಂಗ್ ಇದೆ, ಅದರ ಅನುಭವ ಹೇಳಿ.
ಅಲ್ಲ, ಜಯಂತಿ ಜೊತೆಲಿಲ್ಲ,
ಚಿಕ್ಕಮ್ಮದಲ್ಲಿ ಸೈಕಲ್ ಮೇಲೆ ಒಂದು ಸಾಂಗ್ ಇದೆಯಲ್ಲ,
ಇಲ್ಲ ಇಲ್ಲ ಇಲ್ಲ, ಜಯಂತಿ ಜೊತೆಲಲ್ಲ ಅದು, ಜಯಂತಿ ಸಿಸ್ಟರ್ ಜೊತೆಯಲ್ಲಿ.
ಮತ್ತೆ ಹಾ
ಜಯಂತಿ ಸಿಸ್ಟರ್ ಜೊತೆಯಲ್ಲಿ. ಅದಕ್ಕೆ ಡ್ಯಾನ್ಸ್ ಮಾಸ್ಟರ್ ಇಲ್ಲ, ಏನೂ ಇಲ್ಲ.
ಓ
ನೀವೇ ಏನು ಬರೋಕ್ಕೆ ಬೇಕೋ ಮಾಡಿ ಅಂದರು. ನಾನು ಹೇಗೆ ಬೇಕೋ ಹಂಗೆ ಮಾಡಿ, ಇಷ್ಟೇ ಒಂದು ಇಳಿಯೋದು ಹತ್ತೋದು ತಳ್ಕೊಂಡು ಹೋಗೋದು ಮಾಡೋದು ಏನೇನು ಸೈಕಲ್ ಮೇಲೆ.
ಸೈಕಲ್ ಮೇಲೆ.
ಜಯಂತಿ ಸಿಸ್ಟರ್ ಜೊತೆ ಮಾಡಿರೋದು. ಬಹಳಷ್ಟು ಪಿಕ್ಚರ್ಗಳು ಮಾಡಿದೆ. ಬಂಗಾರದ ಮನುಷ್ಯ, ಆಮೇಲೆ ಶರಪಂಜರ.
ಈಗ ಈ ಹಿಂದೆ ಸಿನಿಮಾಗಳಲ್ಲಿ ಬಡ್ಜೆಟ್ ಇರ್ತಾ ಇರಲಿಲ್ಲ, ಸಬ್ಜೆಕ್ಟ್ ಇರ್ತಿತ್ತು.
ಹಾಂ, ಇಲ್ಲ ಇಲ್ಲ, ನಾನು ಹೇಳ್ತೀನಿ ಕೇಳಿ ಅದನ್ನು. ಆಗಿನ ಕಾಲದಲ್ಲಿ ಒಂದು ಚಿತ್ರ ತಯಾರು ಮಾಡೋದು ಅಂದರೆ ಭಾರಿ ಕಷ್ಟ. ಇನಿಷಿಯಲ್ ಆಗಿ ಏನೋ ಒಂದು 5,000ನೋ ಏನೋ ತಗೊಂಡು ಶುರು ಮಾಡೋರು. ಅದಾದಮೇಲೆ ಡಿಸ್ಟ್ರಿಬ್ಯೂಟ್ರ್ ಹತ್ರ ಹೋಗೋದು, ಡಿಸ್ಟ್ರಿಬ್ಯೂಟ್ರನ್ನ ಕಾಡಿ ಬೇಡಿ ಮಾಡಿ ಅಲ್ಲಿಂದ ಒಂದು 5,000 ತೊಗೊಂಬರೋದು. 5,000ದಲ್ಲಿ ಒಂದು 5 ದಿವಸ ಶೂಟಿಂಗು, ಅದಾದಮೇಲೆ ಒಂದು ತಿಂಗಳು ಬ್ರೇಕು.
ಪುನಃ ಹೋಗಿ ಅವ್ರನ್ನ ಕೇಳ್ಕೊಂಡು ಮಾಡಿಕೊಂಡು ಹೀಗೆ ಒಂದು ಚಿತ್ರ ಪೂರ್ತಿ ಆಗಬೇಕು ಅಂತಂದರೆ ಸುಮಾರು 1-1.5 ವರ್ಷ ಆಗೋದು ಒಂದು. ಇಷ್ಟು ಇದನ್ನು ಹೇಳ್ತೀನಿ ಕೇಳಿ. ಇನ್ನೊಂದು ಮಯೂರ ಚಿತ್ರ, ರಾಜ್ಕುಮಾರದ ಚಿತ್ರ, ಅದು ಸಕ್ಸಸ್ಫುಲ್ ಚಿತ್ರ, ಎಲ್ಲ ದಿಗ್ಗಜ ನಟರು ಇದ್ದಾರೆ ಅದರಲ್ಲಿ, ಮಯೂರದಲ್ಲಿ. ಆ ಪಿಕ್ಚರ್ ನಿಂತೋಯ್ತು ದುಡ್ಡಿಲ್ದಲೆ, ಒಂದು ತಿಂಗಳು ನಿಂತೋಯ್ತು. ನಮ್ಮಗಳಿಗೆ ಯಾರು ಕೆಲಸನೇ ಇಲ್ಲ, ಮಾಡ್ತಾಯಿದ್ದೀವಿ, ಪ್ರೊಡ್ಯೂಸರ್ ಹತ್ರ ಹೋದರೆ ಎಲ್ಲಿ ಅವನ ಹತ್ರ ದುಡ್ಡಿಲ್ಲ, ಏನು ಮಾಡೋದು? ಹಾಗೂ ಹೇಗೂ ಮಾಡಿ ವೀರಸ್ವಾಮಿ ಅವ್ರನ್ನ ಕೇಳಿಕೊಂಡು ಇದನ್ನು ಮಾಡಿ ಚಿತ್ರ ಕಂಪ್ಲೀಟ್ ಆಯಿತು. ಅದು ಫಸ್ಟು ಪ್ರಿಂಟ್ ಬರೋವರೆಗೂ ನಮಗೆ ನಂಬಿಕೆ ಇಲ್ಲ. ಅದಾದಮೇಲೆ ಅದು ಬಿಡಿ, ಸಕ್ಸಸ್ ಆಯಿತು, ಸಿಲ್ವರ್ ಜೂಬ್ಲಿ ಹೋಯ್ತು ಮಾಡ್ತು. ಅದು ಆಗಿನ ಕಾಲದಲ್ಲಿ ಅಷ್ಟೇ. ಏನು ನೋಡಿ, ಇಷ್ಟು ಕಷ್ಟಪಟ್ಟಿದ್ದೀವಿ. ಏನು ನಾನು ಹೇಳೋದು 63 ವರ್ಷದಿಂದ ಇಂಡಸ್ಟ್ರಿನಲ್ಲಿ ಅದು ಹೇಳಿದ್ನಲ್ಲ, ಒಂದು ಹೊತ್ತು ಊಟಕ್ಕೂ ಇಲ್ದಲೇ ನಾವು ಕೆಲಸ ಕಷ್ಟಪಟ್ಟಿದ್ದೀವಿ. ಆದರೆ ನಮ್ಮನ್ನು ಗೌರ್ಮೆಂಟ್ ರೆಕಗ್ನೈಸ್ ಮಾಡಲಿಲ್ಲ. ನನಗೆ ಎಲ್ಲ ಥರದ ಅವಾರ್ಡುಗಳು ಬಂದಿದೆ. ಇಲ್ಲಿ ನೋಡಿ, ಇದು ಸಾಹಿತ್ಯ ಪರಿಷತ್ತು ಇದರದ್ದು, ಆಮೇಲೆ Rajkumar award, Kichcha award, Kempegowda award, ಹೀಗೆ ಸುಮಾರು ಒಂದು 40-50 ಅವಾರ್ಡುಗಳು ಬಂದಿದೆ. ಇಷ್ಟು ಮಾಡಿ ನಾವು ಹಾಕಿದ್ರು, ಅಪ್ಲಿಕೇಶನ್ ಹಾಕಿದ್ರು ನಮ್ಮನ್ನು ನೋಡೋ, ಇನ್ನೇನು ನಾವು ಮಾಡಬೇಕು, ಇದಕ್ಕಿನ್ನ ಇನ್ನೇನು ಪಿಕ್ಚರ್ ಮಾಡಬೇಕಾ? ಇಷ್ಟು ನಾನು ಯಾತಕ್ಕೆ ಹೇಳ್ತಿದ್ದೀನಿ ಅಂದರೆ, ಇಷ್ಟು ವರ್ಷ ವರ್ಕ್ ಮಾಡಿ ಕಷ್ಟಪಟ್ಟು ಮಾಡಿ ಇದು ಮಾಡಿದರೂ ನಮ್ಮನ್ನು ಮರೆತುಬಿಡ್ತು ಇಂಡಸ್ಟ್ರಿ, ಕನ್ನಡ ಇಂಡಸ್ಟ್ರಿ ನಮ್ಮನ್ನು ಮರ್ತೇ ಬಿಡ್ತು ಕಂಪ್ಲೀಟ್.
ನೀವು ಮಾತಾಡಿ, ನೀವು ಮಾತಾಡಿ.
ಇಲ್ಲ, ನೀವೇ ಮಾತಾಡಿ, ನೀವೇ ಹೇಳಿಬಿಡಿ.
ಹಾಂ, ನೋಡಿ, ಇಲ್ಲಿ ಭಾಳ ವಿಶೇಷವಾದ ಒಂದು ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಹಿಂದೆ ನಾನು BBMP ಅವರು ಒಂದು ಬಡ್ಜೆಟ್ ಹಾಕಿದ್ರು, ಹಿರಿಯ ಕಲಾವಿದರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಡ್ತಾರೆ ಅಂತ. ಆಗ ನಾನು ಬೆಂಗಳೂರು ನಾಗೇಶ್ ಅವರು ಮತ್ತು ನಮ್ಮ ಲಕ್ಷ್ಮೀ ದೇವಿಯವರು, ಕುಳ್ಳಿ ಜಯಮ್ಮ, ಉಮೇಶ್ ಅಣ್ಣ ಮತ್ತು ಇವ್ರನ್ನೆಲ್ಲ ಇವರ ಬಯೋಡೇಟಾವನ್ನು ನಾನೇ ಕಲೆಕ್ಟ್ ಮಾಡಿಕೊಂಡು BBMP ಕೊಟ್ಟೆ. ಲಕ್ಷ ರೂಪಾಯಿಯನ್ನು ಅವರು ಕೊಡ್ತಾರೆ ಅಂತೇಳಿ. ಆದರೆ ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತಿದ್ರೆ ಆ ಬಡ್ಜೆಟ್ ಬೇರೆದಕ್ಕೆ ಉಪಯೋಗಿಸ್ಬಿಟ್ಟಿರು BBMP ಅವರು. ಅವಾಗ ಭಾಳ ನೋವಾಗೋಯ್ತು. ಅಂದರೆ ಲಕ್ಷ್ಮೀದೇವಿಯವರು ಈಗ 88, 89, 90 ಪ್ರಾಯದಲ್ಲಿದ್ದಾರೆ. ಇವತ್ತು ಸಹ ಕನ್ನಡ ಚಿತ್ರರಂಗ ಮರೆಯೋಹಾಗೆ ಇಲ್ಲ ಅವ್ರನ್ನ. ಹಾಸ್ಯ ನಟಿಯಲ್ಲಿ ಎಲ್ಲ ರೀತಿ ಪಾತ್ರಗಳು, ಗಯ್ಯಾಳಿ ಪಾತ್ರ, ಹಾಸ್ಯ ಪಾತ್ರಗಳು, ಎಲ್ಲ ಪಾತ್ರಗಳಲ್ಲಿ ತೊಡಗಿಸ್ಕೊಂಡವರು. ಅವ್ರದ್ದೊಂದು ಹಾಡು ಹೇಳ್ತೀನಿ, ನೆನಪಾದಾಗ ಯೂಟ್ಯೂಬಲ್ಲಿ ನೋಡಿ. ರುಂಡ ಒಂದು ಕಡೆ ಮುಂಡ ಒಂದು ಕಡೆ ಮದುವೆಯಾಗೋದು ಯಾವ ಕಡೆ ಅಂತ ಒಂದು ವಿಶೇಷವಾದ ಒಂದು ಗೀತೆ ಇದೆ. ಅವ್ರನ್ನ ಗಯ್ಯಾಳಿ ಪಾತ್ರದ ಎಲ್ಲ ರೀತಿ ಎಲ್ಲ ನಾಯಕ ನಟರ ಜೊತೆಯಲ್ಲೂ, ಪುನೀತ್ ಅವ್ರ ಜೊತೆ, ಎಲ್ಲರ ಜೊತೆಯಲ್ಲೂ ಅಭಿನಯ ಮಾಡಿದ್ದಾರೆ. ಅವರ ಆರ್ಥಿಕ ಪರಿಸ್ಥಿತಿ ಡೋಲಾಯಮಾನವಾಗಿದೆ.
ಹಿರಿಯ ಕಲಾವಿದರಾದ ಬೆಂಗಳೂರು ನಾಗೇಶ್ ಅಂತವರು, ಲಕ್ಷ್ಮೀ ದೇವಿಯರಂಥವರು, ಮತ್ತು ಉಮೇಶ್ ಅಣ್ಣ, ಇಂಥ ಕಲಾವಿದರಿಗೆಲ್ರಿಗೂ ಸರ್ಕಾರದ ಸಹಾಯದ ಹಸ್ತ ಖಂಡಿತ ಬೇಕಾಗಿದೆ. ಸಾವಿರಾರು ಕೋಟಿ ಬೇರೆ ಬೇರೆ ಇದಕ್ಕೆಲ್ಲ ಮಾಡೋದು, ಕಲಾವಿದರು ನಾಡಿನ ಆಸ್ತಿ ಅಂತ ಹೇಳಬೇಕಾದ್ರೆ 108 ದತ್ತಿ ಪ್ರಶಸ್ತಿಗಳು ಕೊಡ್ತಾರೆ. ಅದರಲ್ಲಿ ಒಂದು ಪ್ರಶಸ್ತಿ ಹಿರಿಯ ಕಲಾವಿದರು ಕೊಡಲಿ, ನಾಡಿನ ಆಸ್ತಿ ಅಲ್ವಾ? ಅವರು ಕೊಡೋದ್ರ ಮುಖೇನ ಅವರು ನಗಿಸಿರ್ತಾರೆ, ನಾವು ಮನಸ್ಫೂರ್ತಿಯಾಗಿ ನಕ್ಕಿರ್ತೀವಿ. ಬರೀ ಆ ನಗುವಿನಲ್ಲಿ ನಮ್ಮ ಆರೋಗ್ಯ ಅಡಗಿರುತ್ತೆ. ಆದ್ದರಿಂದ ಆರೋಗ್ಯ ಚೆನ್ನಾಗಿರ್ಬೇಕಾದ್ರೆ ಕಲಾವಿದರಿಗೆ ಇಲ್ಲಿ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರ ಸಹ ಸಹಕಾರದ ಮನೋಭಾವನಿಟ್ಟು ಸಹಾಯ ಮಾಡಬೇಕು, ಆರ್ಥಿಕ ಸಹಾಯ ಮಾಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ಕಾರ್ಯಕ್ರಮವನ್ನು ವೀಕ್ಷಿಸ್ತಾ ನಿಮಗೆಲ್ಲರಿಗೂ ನಾನು ಬೆಂಗಳೂರು ನಾಗೇಶ್, ಶಿವಶಂಕರ್ ಮತ್ತು ನನ್ನ ಪರವಾಗಿ ನಿಮ್ಮೆಲ್ಲರಿಗೂ ಹೃದಯಾಂತರಾಳದ ಅಭಿನಂದನೆ, ಅಭಿವಂದನೆಗಳು. ನಮಸ್ಕಾರ.